ನಟ ಶಿವರಾಜ್ ಕುಮಾರ್ ಅವರು ಕೆಲ ದಿನಗಳ ಹಿಂದೆಯಷ್ಟೇ ಕ್ಯಾನ್ಸರ್ನಿಂದ ಹೋರಾಡಿ ಗೆದ್ದು ಬಂದಿದ್ದರು. ಇದೀಗ ನೋವು ಮರೆಯುವ ಮುನ್ನವೇ ಪತ್ನಿ ಗೀತಕ್ಕ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ವಿಷಯ ಕೇಳಿ ಶಿವಣ್ಣ ಅವರು ಕಣ್ಣೀರು ಹಾಕಿದ್ದಾರೆ. ಹಾಗಾದರೆ ಪತ್ನಿ ಗೀತಕ್ಕ ಅವರಿಗೆ ಆಗಿದ್ದೇನು ಅದನ್ನು ಸಂಪೂರ್ಣವಾಗಿ ನೋಡೋಣ ಬನ್ನಿ. ಶಿವಣ್ಣ ಪತ್ನಿ ಗೀತಾ ಶಿವರಾಜ್ಕುಮಾರ್ ಅವರಿಗೆ ಇದ್ದಕ್ಕಿದ್ದಂತೆ ದೊಡ್ಡ ಆಘಾತವಾಗಿದ್ದು, ಈ ವಿಷಯ ಕೇಳಿ ಶಿವಣ್ಣ ಕಣ್ಣೀರಿಟ್ಟಿದ್ದಾರೆ. ಅಪ್ಪು ಕಳೆದುಕೊಂಡು ನೋವಿನಲ್ಲಿದ್ದ ಶಿವಣ್ಣ ಅವರಿಗೆ ಕ್ಯಾನ್ಸರ್ ಕಾಣಿಸಿಕೊಂಡು ಸಾಕಷ್ಟು ನೋವು ಮಾಡಿತ್ತು. ಆದರೆ ಆ ನೋವು ಮರೆಯುವ ಮುನ್ನವೇ ಪತ್ನಿ ಗೀತಾ ಅವರು ಆಸ್ಪತ್ರೆಗೆ ದಾಖಲಾಗಿದ್ದು, ಶಿವಣ್ಣ ತುಂಬಾನೇ ನೋವಿನಿಂದ ಕಣ್ಣೀರು ಹಾಕಿದ್ದಾರೆ. ಹೌದು, ಗೀತಕ್ಕ ಅವರು ಕತ್ತಿನ ಭಾಗದಲ್ಲಿ ಶಸ್ತ್ರಚಿಕಿತ್ಸೆ ಆಗಿದೆ ಎನ್ನುವ ಮಾಹಿತಿ ಆಪ್ತ ವಲಯದಿಂದ ತಿಳಿದು ಬಂದಿದೆ. ಕುಟುಂಬದ ಕಡೆಯಿಂದ ಅಧಿಕೃತ ಮಾಹಿತಿ ಹೊರಬರಬೇಕಿದೆ. ಶಿವಣ್ಣ ಅಮೆರಿಕಗೆ ಹೋಗಿದ್ದ ವೇಳೆ ಜೊತೆಯಲ್ಲೇ ಇದ್ದ ಗೀತಾ ಶಿವರಾಜ್ಕುಮಾರ್ ಅವರು ಪತಿಯ ಆರೈಕೆ ಮಾಡಿದ್ದರು. ಕಷ್ಟದ ಸಮಯದಲ್ಲಿ ನನಗೆ ಧೈರ್ಯ ತುಂಬಿದ್ದು ಗೀತಾ ಶಿವರಾಜ್ಕುಮಾರ್ ಎಂದು ಶಿವಣ್ಣ ಹೇಳಿಕೊಂಡಿದ್ದರು. ಇದೀಗ ಗೀತಾ ಅವರು ಸರ್ಜರಿಗೆ ಒಳಗಾಗಿದ್ದಾರೆ. ಶೀಘ್ರವೇ ಗುಣಮುಖರಾಗಲಿ ಎಂದು ಅಭಿಮಾನಿಗಳು ಪ್ರಾರ್ಥಿಸಿದ್ದಾರೆ. ಒಂದರ ಮೇಲೊಂದು ಕಷ್ಟ ಬಂದ ಕಾರಣ ಶಿವಣ್ಣ ತುಂಬಾನೇ ನೊಂದುಕೊಂಡಿದ್ದಾರೆ. ಶಿವಣ್ಣ ಅವರಿಗೆ ಬೆನ್ನೆಲುಬಾಗಿದ್ದ ಗೀತಕ್ಕ ಆಸ್ಪತ್ರೆಗೆ ಸೇರಿದ ಕಾರಣ ಶಿವಣ್ಣ ಪತ್ನಿ ನೆನೆದು ಕಣ್ಣೀರು ಹಾಕಿದ್ದಾರೆ. ಗೀತಕ್ಕ ಬೇಗ ಹುಷಾರಾಗಿ ಬರಲಿ ಅಂತ ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಿ.